ಇದೊಂದು ನೋಡಲ್ಲ ಮಾತ್ರ.
ಹೌದಾ?
ಓದು
ಹೋಯ್ತು ಅಂದ ಕಡೆ ಈ ಕಡೆ ನೀ ಆಡ್ದಾಗ ಜಗಿಪ ತುಂಬ ಐತೆ ತಾಸು ಅಂತ.
ದಿವಾಸ ಅದ ಬ್ರ್ಯಾಂಡ್.
ಹಿಡಿಯುವ. ಇರ್ಲಿ ಇರ್ಲಿ, ಒಂದ್ ಸ್ವಲ್ಪ ಇಂಜನ್ ಕಾಯ್ತು ಕಾಟ್ ಹಂಗ ಐವೋ ನಾಲ್ಕು ರೌಂಡ್ ಅಲ್ಲಿ ಅವ. ಇಂಜನ್ ಒಮ್ಮೆ ಕಾಯ್ತು ಎಳ್ದು ಕಡೆ.
ಒಂದಿಟ ಎತ್ತ ಹಾಯಿ ಚಟ ಇರೋದ.
ಮುಗಿಯತ್ತಲ್ಲ.
ಹಾ, ಹೊಳಸ್ ರೂಪಾಯಿ ನಾಟಕ ಕಡಿ.
ತಿರುಗಾಕ್ರಿ ತಿರುಗಾಕ್ರಿ
ಈಗ ಈ ಕಡೆ ಏರೈತೆ ಒಂದಿಟ.
ತಿರುಗಾಕ್ರಿ ಆಟ.
ಅದೊಂದ ಜಾಗ ಅದೈತಲ್ಲ ಅಲ್ಲಿ. ಈ ಜೈಗ್ ಹೋತಾನಲ್ಲ.
ಅದೊಂದೇ ಜಿಗ್ ಐತಿ ಈ ಕನ್ನಡದಾಗ.
ಅವೆಲ್ಲ ಸುನಿಲ್ ಅವ್ರು ಇಲ್ಲ ಅವ ಹೊಡ್ದ ಯಾರು ಹೊಡೆದ್ರ? ಹಾ.
ಏ ಅಂತ ಗಿಡ ನಿಮ್ಮ ಮನೆ ಮುಂದೆ ನಿಂತಿದ್ರೆ ಕಾಣುತ್ತಲ್ಲ.
ಏಯ್ ಸುನಿಲ್, ಸುನಿಲ್ ಹೊಡ್ದ.
ಮುಂದಿನ ತಯಾರಿ
ಹಾ, ಹೆಸರು ಸಾರಾಕತ್ತಲ್ಲ.
ಈಗ ಸುನಿಲ್ ಬಂದಿಲ್ಲ ಅಂದ್ರೆ
ಯಾರೋ ಒಂದು ಹೊಡೆದ.
ಇದಾಗಣ. ಮುಂದಿನ ತಯಾರಿ ನೋಡ್ರಪ್ಪ.
ಆಮೇಲೆ ಹೋಗಿ
ರಾಮದುರ್ಗ್ ಹುಲಿ ಜೈ ಶ್ರೀರಾಮ್ ನಾಗನೂರ್ ಮುಂದಿನ ತಯಾರಿ ಇದಾಗಣ. ನೆಕ್ಸ್ಟ್ ರಾಮದುರ್ಗ್ ಹುಲಿ ಜೈ ಶ್ರೀರಾಮ್ ನಾಗನೂರ್.
ಸಾವಿರ ಇಟ್ಟಿನ ಮಗನ ಮತ್ ನಾ ಅಂತ.
ಇದೇನು ಜಲ್ದು ಮಾಡ್ತಾರಲ್ಲ.
ಏನ್
ನಿಮ್ ಗಾಡಿ ರೆಡಿ ಮಾಡ್ಕೋರಪ್ಪ. ಮುಂದಿನ ತಯಾರಿ ರಾಮದುರ್ಗ್ ಹುಲಿ ಜೈ ಶ್ರೀರಾಮ್ ನಾಗನೂರ್.
ಹೋಯ್ಪ ಹೋಯ್ ಹುಡುಗಪ್ಪ ರೋಡ್
ಸೈಡ್ ಆಗ್ರಪ್ಪ ಹುಡುಗರ.
ಮುಂದ್ ಬಿಡ್ರಿ ಗಾಡಿಗಳ, ಗಾಡಿಗಳ ಜಾಗ ಬಿಡ್ರಿ. ಹಲೋ,
ಚಾಲೂ ಮಾಡ್ರ ಹುಡುಗರ. ದಯಮಾಡಿ ಗಾಡಿ ಅವ್ರ ಅಲ್ಲಿ ಮೈದಾನದಾಗ ವೇಟ್ ಹಾಕೊಂಡ್ ಎಲ್ಲ ಚೆಕ್ ಮಾಡ್ಕೊಂಡ್ ಬರ್ತ ಬರ್ರಿ.
ಹಾ, ಮುಂದಿನ ತಯಾರಿ ಇಸು ಹೋದ್ರಪ್ಪ. ಯಾರ್ಯಾರು ಮುಂದಿನ ತಯಾರಿ ಅವ್ರಿಗೂ ತಯಾರಿ ಇರ್ಲಿ. ನಾ ದೂರ ಇರ್ತದಪ್ಪ.
ಮುಂದಿನ ತಯಾರಿ ರಾಮದುರ್ಗ್ ಹುಲಿ ಜೈ ಶ್ರೀರಾಮ್ ನಾಗನೂರ್ ಮುಂದಿನ ತಯಾರಿ.
ಹಾ, ಮಲ್ಲ.
ಸರಿಯಪ್ಪ, ಸರಿ ಸರಿ. ಏ ಮುಂದಿನ ಸರಿ ಏನ ಏನ ಸರಿ ಈ ಕಡೆ ಮುಂದಿನ ಎಲ್ಲಾರು ಸರಿ. ಯಾಕೆ ಬಂತಿಲ್ಲ, ಯಾಕೆ ಕೂತೀರ, ಏನ್ ಮಾಡಾರ? ಸರಿ. ಆಹಾ,
ಹುಡುಗರ ವಯಸ್ಸು ಅಲ್ಲೇ ನಿಲ್ಲಿಸತ್ರ. ಇನ್ನೊಮ್ಮೆ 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 ಸೆಂಟ್ರ್ ಮಾಡ್ರಿ, ಸೆಂಟ್ರ್ ಮಾಡ್ರಿ ಹುಡುಗರ.
ಏನಾತದಕ್ಕ?
ಹಾ, ಓಕೆ ಓಕೆ.
ಹಾ, ಸೈಡ್ ಆಗ್ರಪ್ಪ, ಸೈಡ್ ಆಗ್ರ. ದೂರಿನವರೆಲ್ಲ ಒಂದ್ ಸ್ವಲ್ಪ ದೂರ ಆಗ್ರಿ ಆ ಕಡೆ. ಏನೋ ಜಗ್ಗಿ ಹಿಡ್ದಾನ ಹಿಡ್ದಾನ ಒಂದ್ ಸ್ವಲ್ಪ ಜಗ್ಗಿ. ಹಾ,
ತಮ್ಮ ಬ್ಯಾರಿಕೇಡ್ ಮಗ್ಲಾಗ ಯಾರ್ದಾರ ನೋಡ್ರಿ, ದೂರ ಸರಿ.
ಮಗಲಿ ಬರ್ಬ್ಯಾಡ್ರಿ, ಮಗಲಿ ಬರ್ಬ್ಯಾಡ್ರಿ, ಮಗಲಿ ಬರ್ಬ್ಯಾಡ್ರಿ.
ಸಿಂಗಲ್ ಬ್ರೇಕ್ ಹಾಕಿರ್ತಾವ ಗಾಡಿಗಳು.
ಹಿಡ್ದಾನ ಜಗ್ಗಿ. ತಮ್ಮ ಮುಂದಿನ ಸೈಡ್ ಆಗ್ರೋ,
ಇದ್ ಬೇಕಾರ ತಿಂಡಿ ಆಟ ನೋಡ್ರಿ, ತಿಂಡಿ ಆಟ.
ಸೈಡ್ ಆಗ್ರಿ, ಮುಂದಿನ ಸೈಡ್ ಆಗ್ರಪ್ಪ. ತಮ್ಮ ಕೂಡ ಸೈಡ್ ಮಾಡ್ರೋ.